Hi friends, welcome back to my channel. ಇವತ್ತಿನ ರೆಸಿಪಿ ಮಸಾಲೆ ಚಿತ್ರಾನ್ನ. ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಬೇಕಾಗಿರುವಂಥ ಪದಾರ್ಥಗಳು: ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು, ಶುಂಠಿ, ಸಾಂಬಾರು ಪೌಡರ್, ಅನ್ನ, ಎಣ್ಣೆ, ನೆನೆ ಹಾಕಿದ ಹುಳಿ, ಸಾಸಿವೆ, ಅರಿಶಿನ ಪುಡಿ, ಉಪ್ಪು. ಸೊ ಮಸಾಲೆನ ಹೇಗೆ ರೆಡಿ ಮಾಡೋದಂತ ತೋರಿಸ್ಕೊಡ್ತೀನಿ. ಒಂದು ಮಿಕ್ಸಿ ಜಾರಿಗೆ 2 ಸ್ಪೂನ್ ಆಗೋಷ್ಟು ಸಾಂಬಾರು ಪೌಡರ್ ಹಾಕ್ಕೊಳ್ಳಿ. ನಂತರ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಆನಂತರ ಕೊತ್ತಂಬರಿ ಸೊಪ್ಪು ಹಾಕಿ, ಶುಂಠಿ ಹಾಕ್ಕೊಳ್ಳಿ. ನಂತರ ನೀರು ಹಾಕಿ, ಹಾಗೆ ನೆನೆಸಿಟ್ಟಿರ್ತೀವಲ್ವ ಹುಳಿ, ಅದನ್ನು ಇದಕ್ಕೆ ಹಾಕಿ ಫೈನಾಗಿ ಒಂದು ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ರೆಡಿ ಆದಮೇಲೆ ಸ್ಟವ್ ಹತ್ತಿಸ್ಕೊಳ್ಳಿ. ಬಾಣಲೆ ಇಟ್ಟು, ಬಾಣಲೆ ಬಿಸಿ ಆದಮೇಲೆ ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕಿ, ಹಾಗೆ ಕಡಲೆ ಬೀಜನ ಬ್ರೌನ್ ಕಲರ್ ಆಗೋ ಹಾಗೆ ಹುರ್ಕೊಳ್ಳಿ. ಇದು ಹುರಿದಾದಮೇಲೆ ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಆಮೇಲೆ ಹಸಿಮೆಣಸು ಹಾಕಿ, ಹಸಿಮೆಣಸು ಹಾಕಿದ್ಮೇಲೆ ಈರುಳ್ಳಿ ಹಾಕಿಬಿಟ್ಟು ಬ್ರೌನ್ ಕಲರ್ ಆಗೋ ಹಾಗೆ ಹುರ್ಕೊಳ್ಳಿ. ನಂತರ ಅರಿಶಿನ ಪುಡಿ ಹಾಕಿ ಒಗ್ಗರಣೆನ ಒಂದು ಸೈಡಾಗೆ ತೆಗೆದಿಟ್ಕೊಳ್ಳೋಣ. ನಂತರ ಏನು ಮಾಡಬೇಕಂದ್ರೆ, ನಾವು ಆವಾಗಲೇ ಏನು ಮಸಾಲೆ ರುಬ್ಬಿಟ್ಕೊಂಡ್ವಲ್ವ, ಅದನ್ನು ಹೇಗೆ ರೆಡಿ ಮಾಡೋದಂತ ತೋರಿಸ್ತೀನಿ. ಒಂದು ಪಾತ್ರೆ ಸ್ಟವ್ ಮೇಲೆ ಇಟ್ಕೊಳ್ಳಿ. ಅದಕ್ಕೆ ರುಬ್ಬಿಟ್ಟಿರುವಂಥ ಮಸಾಲೆ ಹಾಕಿ, ನೀರು ನೋಡಿ ಎಷ್ಟು ಬೇಕಾಗತ್ತೆ ಅಷ್ಟು ಹಾಕಿ, ಜೊತೆಗೆ ಉಪ್ಪನ್ನು ಹಾಕಿ. ಇಲ್ಲಿ ಉಪ್ಪು ಸ್ಕಿಪ್ ಆಗಿದೆ, ನಾನು ಹಾಕಿಲ್ಲ ಅಂತ ತಿಳ್ಕೊಬೇಡಿ, ಉಪ್ಪನ್ನು ಕೂಡ ಹಾಕಿದ್ದೀನಿ, ವಿಡಿಯೋದಲ್ಲಿ ಸ್ಕಿಪ್ ಆಗಿಬಿಟ್ಟಿದೆ. ಸೊ ಉಪ್ಪು ಹಾಕಿ ನೀಟಾಗಿ ಒಂದು ಮುಕ್ಕಾಲು ಪಾತ್ರೆ ಇರುವಂತಹ ಮಸಾಲೆ ಅರ್ಧ ಪಾತ್ರೆ ಆಗೋ ಹಾಗೆ ಮಾಡ್ಕೊಳ್ಳಿ. ನಂತರ ಏನು ಅನ್ನ ತೊಗೊಂಡಿರ್ತೀರಲ್ವ, ಅನ್ನಕ್ಕೆ ಒಗ್ಗರಣೆ ಮತ್ತು ಈ ಮಸಾಲೆ ಏನು ರೆಡಿ ಮಾಡಿದ್ದೀವಲ್ವ, ಆ ಮಸಾಲೆನ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ. ಸೊ ನೀವು ಯೋಚನೆ ಮಾಡ್ತಾ ಇರ್ಬೋದು, ಬೆಳಗ್ಗೆ ಯಾವಾಗಲೂ ನಾವು ಟೊಮೊಟೊ ರೈಸ್ ಮಾಡಿರ್ತೀವಿ, ಲೆಮನ್ ರೈಸ್ ಮಾಡಿರ್ತೀವಿ, ಏನಾದರೂ ಡಿಫ್ರೆಂಟಾಗಿ ರೈಸ್ ಮಾಡ್ಬೋದಂತ ಯೋಚನೆ ಮಾಡೋರು ಈ ಥರ ಒಂದು ಸಲ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ ಟೇಸ್ಟು ಅಂತ ಹೇಳಿ. ಸೊ ನಿಮಗೆ ಗೊತ್ತಾಗತ್ತೆ ರೆಡಿಯಾಗಿ ನೀವು ಟೇಸ್ಟ್ ಮಾಡಿದ ಮೇಲೆ. ಅದ್ರ ಜೊತೆಗೆ ಒಂದು ಕಪ್ ಕಾಫಿ ಅಥವಾ ಟೀ ಏನಾದರೂ ಇತ್ತು ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. Thank you.